ಶಿವಮೊಗ್ಗದ ಸವಳಂಗ ರಸ್ತೆಯಲ್ಲಿ ಒಂದು ವರ್ಷದ ಹಿಂದೆ ಮೇಲ್ಸೇತುವೆಯನ್ನ ಸಂಸದ ಬಿವೈ ರಾಘವೇಂದ್ರ ಲೋಕಾರ್ಪಣೆ ಮಾಡಿದ್ರು. ಆದ್ರೀಗ ಅದೇ ಮೇಲ್ಸೇತುವೆಯಲ್ಲಿ ಗುಂಡಿಗಳದ್ದೇ ದರ್ಬಾರಾಗಿದೆ. ಹೌದು, ಇದೇ ನೋಡಿ ಶಿವಮೊಗ್ಗದಿಂದ ಶಿಕಾರಿಪುರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ. ಈ ರಸ್ತೆಯಲ್ಲಿ ದಿನನಿತ್ಯ ಸಾವಿರಾರು ವಾಹನಗಳು ಸಂಚಾರ ಮಾಡ್ತವೆ. ಆದ್ರೆ ರಸ್ತೆ ತುಂಬಾ ಗುಂಡಿಗಳದ್ದೇ ಕಾರ್ಬಾರು. ಸ್ವಲ್ಪ ಯಾಮಾರಿದ್ರು ಪ್ರಾಣ ಕಳೆದುಕೊಳ್ಳೋದಂತೂ ಕಟ್ಟಿಟ್ಟ ಬುತ್ತಿ.
ಉದ್ಘಾಟನೆಯಾಗಿ ಒಂದು ವರ್ಷಕ್ಕೆ ಈ ರೀತಿಯಾದ್ರೆ ಹೇಗೆ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡುವಂತೆ ಆಗಿದೆ. ಇನ್ನು ಅಕ್ಕಪಕ್ಕದ ರಸ್ತೆಗಳು ಸಹ ಸಂಪೂರ್ಣ ಗುಂಡಿಮಯವಾಗಿವೆ. ಧೂಳು ಸಹ ಹೆಚ್ಚಾಗಿದ್ದು ಅಕ್ಕಪಕ್ಕದಲ್ಲಿ ಆಸ್ಪತ್ರೆ, ಮನೆಗಳು ಇದ್ದು ನಿತ್ಯ ನಾವು ಹೇಗೆ ಈ ರಸ್ತೆಯಲ್ಲಿ ಓಡಾಡೋದು ಎಂದು ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಂಸದ ಬಿವೈ ರಾಘವೇಂದ್ರ ಇತ್ತ ಗಮನ ಹರಿಸಲಿ ಎಂದು ಜನರು ಒತ್ತಾಯಿಸಿದ್ದಾರೆ.
ಈ ರೋಡಲ್ಲಿ ಸರ್ವಿಸ್ ರೋಡು ರಿಪೇರಿ ಮಾಡಿಲ್ಲ, ಎಲ್ಲ ಗುಂಡಿಗಳು ಬಿದ್ದಿದ್ದಾವೆ. ಮತ್ತು ಲೈಟ್ಗಳು ಒಂದು ಒಂದು ಲೈಟ್ಗಳು ಇಲ್ಲ. ರಾತ್ರಿ ಹೊತ್ತು ಒಂದು ಲೈಟ್ಗಳು, ಎಲ್ಲ ಲೈಟ್ಗಳು ಹೋಗಿದ್ದಾವೆ. ಆಮೇಲೆ ಗುಂಡಿಗಳು ಭಾಳ ಬಿದ್ದಿದ್ದಾವೆ. ಸರ್ವಿಸ್ ರೋಡ್ ಅಂತೂ ಸರಿಗೆ ಮಾಡಿಲ್ಲ. ದಯವಿಟ್ಟು ಇದನ್ನು ಮಾಡಿಸ್ಕೊಡ್ಬೇಕಂತ ಕೇಳ್ಕೊಳ್ತೀನಿ.
ಸರ್, ನಮ್ದು ಇಲ್ಲಿ ನವಳೆ ರೋಡಿಂದ ಒಂಬತ್ತು ವರ್ಷದಿಂದ ಹೋಟ್ಲು ಇಕ್ಕಿದ್ದೀವಿ. ಫ್ಲೇವರ್ ಆಗೋ ಮುಂಚೆಯಿಂದ ಇದ್ದೀವಿ. ರೋಡ್ಗಳು ಸರಿಯಾಗಿ ಮಾಡ್ತಾ ಇಲ್ಲ. ಫ್ಲೇವರ್ ಆದ್ಮೇಲೆ ತುಂಬಾ ಸಲ ಆಕ್ಸಿಡೆಂಟ್ ಆಗ್ತೈತೆ. ಹಂಪು ಬಂದ್ರೆ ಸ್ಲೋ ಮಾಡುವಾಗ ಎಲ್ಲ ಬೀಳ್ತಾ ಇದಾರೆ. ಎಲ್ಲಿ ನೋಡಿದ್ರು ಗುಂಡಿ, ಅದು ಸರಿಯಾಗೇ ಇಲ್ಲ. ಮತ್ತೆ ಟೈಮಿಗೆ ಒಂದು ಬಸ್ಸುನು ಕರೆಕ್ಟಾಗಿ ಬರಲ್ಲ. ಕೆಲ್ಸಕ್ಕೆ ಹೋಗೋರಿಗೆ ಭಾನುವಾರ ಆದ್ರೆ ಬಸ್ಗಳೇ ಇರಲ್ಲ. ಮೂರ್ ಅವರಿಗೆ ಒಂದು, ನಾಲ್ಕು ಅವರಿಗೆ, ಹಾಫ್ ಅನ್ ಅವರಿಗೆ ಒಂದು ದಿನ ಬಿಡ್ತಾರೆ. ಒಂದೊಂದ್ ದಿನ ಅದನ್ನು ಬಿಡಲ್ಲ ಸರ್. ತುಂಬಾ ಕಷ್ಟ ಆಗ್ತೈತೆ ನಮಗೆ ಇಲ್ಲಿ ಜನಗಳು ಓಡಾಡಕ್ಕೆ. ಒಂಬತ್ತು ಮತ್ತೆ ಡೆಸ್ಟ್ ಎಲ್ಲ ತುಂಬಾ ಸರ್. ನಾವು ಹೋಟ್ಲು ಒಂಬತ್ತು ವರ್ಷ ಆಯ್ತು ಇಲ್ಲಿ ಇಟ್ಟು. ತುಂಬಾ ಧೂಳು, ಡಸ್ಟ್ ತುಂಬಾ ಆಗ್ತದೆ. ಏನು ಕ್ಲೀನ್ ಮಾಡಲ್ಲ ಸರಿಯಾಗಿ. ಒಂದಿನ ಬಂದ್ರೆ ಒಂದ್ ತಿಂಗಳು ಬರಲ್ಲ, ಹಂಗ್ ಮಾಡ್ತಾ ಇದಾರೆ. ಸ್ವಲ್ಪ ದಯವಿಟ್ಟು ಇದೆಲ್ಲ ಸರಿ ಮಾಡ್ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ರೋಡು ಎಷ್ಟು ಸಲ ಸರಿ ಮಾಡ್ಸಿದ್ರು ನವಳೆ ರೋಡಲ್ಲಿ ಎಷ್ಟ್ ಸಲ ಮಾಡಿದ್ರೂನು ಮತ್ತೆ ಗುಂಡಿಗಳು ಗುದ್ರಗಳು ಬೀಳ್ತಾನೆ ಇರತ್ತೆ. ಗಾಡಿಗಳು ಹೋಗಕ್ಕೆ ತುಂಬಾ ತೊಂದ್ರೆ ಆಗ್ತೈತೆ. ಆಮೇಲೆ ಲೈಟು ಕರೆಕ್ಟ್ ಆಗಿ ಟೈಮಿಗೆ ಬರಲ್ಲ. ಒಂದ್ ಕಡೆ ಹತ್ತಿದ್ರೆ ಇನ್ನೊಂದ್ ಕಂಬದಲ್ಲಿ ಲೈಟ್ ಬರಲ್ಲ. ಜಗಳ ಜನಗಳು ಏಳು ಗಂಟೆ ಮೇಲೆ ಓಡಾಡಕ್ ತುಂಬಾ ತೊಂದ್ರೆ ಆಗ್ತಾ ಇದೆ.
ಹಾಂ,
ಅದಕ್ಕೆ ದಯವಿಟ್ಟು ಅವೆಲ್ಲ ಸರಿ ಮಾಡ್ಕೊಡ್ಬೇಕಂತ ಕೇಳ್ಕೊತಿದೀವಿ.
ಲೈಟ್ಗಳು
ಕತ್ಲಲ್ಲಿ ಜನಗಳು ಓಡಾಡಕ್ ತುಂಬಾ ತೊಂದ್ರೆ ಇಲ್ಲಿ. ಗಾಡಿಗಳು ಆಕ್ಸಿಡೆಂಟ್ಗಳು ಆಗ್ತೈತೆ, ಕರೆಂಟ್ ಇಲ್ದಂಗೆ ಪ್ರಾಬ್ಲಮ್ ಆಗ್ತಾ ಇದೆ. ಅವೆಲ್ಲ ಸರಿ ಮಾಡ್ಕೊಡ್ಬೇಕು.
ಈ ರೋಡಲ್ಲಿ ಸರ್ವಿಸ್ ರೋಡು ರಿಪೇರಿ ಮಾಡಿಲ್ಲ, ಎಲ್ಲ ಗುಂಡಿಗಳು ಬಿದ್ದಿದ್ದಾವೆ. ಮತ್ತು ಲೈಟ್ಗಳು ಒಂದು ಒಂದು ಲೈಟ್ಗಳು ಇಲ್ಲ. ರಾತ್ರಿ ಹೊತ್ತು ಒಂದು ಲೈಟ್ಗಳು, ಎಲ್ಲ ಲೈಟ್ಗಳು ಹೋಗಿದ್ದಾವೆ.